ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡುತ್ತಿಲ್ಲ, ಸರಿಯಾದ ಡಾಕ್ಟರ್ ವ್ಯವಸ್ಥೆ ಇಲ್ಲ ಎಂದು ಒತ್ತಾಯಿಸಿ ಶಾಂತಿನಗರ ಗ್ರಾಮಸ್ಥರು ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಆರೋಗ್ಯ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ಮನವಿ ಸಲ್ಲಿಸಿದರು. ಶಾಂತಿನಗರ ಗ್ರಾಮಸ್ಥರಾದ ಕನಕ ಅವರು ಮಾತನಾಡಿ, ಶಾಂತಿನಗರ ಗ್ರಾಮದ ನಿವಾಸಿ ಮುತ್ತು ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದು ಅವರನ್ನು ಕೂಡಲೇ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ಕರೆತಂದೆವು. ಎಷ್ಟು ಹೊತ್ತು ಆದರೂ ಡಾಕ್ಟರ್ ಬರಲೇ ಇಲ್ಲ. ಕೊನೆಗೆ ನರ್ಸ್ ಬಂದು ಬಿಪಿ ಚೆಕ್ ಮಾಡಿ ಇವರಿಗೆ ಲೋ ಬಿಪಿ ಆಗಿದೆ, ಹಾಸನಕ್ಕೆ ಕರೆದುಕೊಂಡು ಹೋಗಿ ಎಂದರು. ನಾವು ಅವರನ್ನು ಉಳಿಸಿಕೊಳ್ಳಲು ಕೂಡಲೇ ಹಾಸನಕ್ಕೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುತ್ತಿದ್ದೇವೆ. ಸಣ್ಣ ಸಣ್ಣ ಕಾಯಿಲೆಗಳಿಗೂ ಹಾಸನಕ್ಕೆ ಕರೆದುಕೊಂಡು ಹೋಗಿ ಎಂದರೆ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆ ಇರುವುದು ಏತಕ್ಕೆ ಎಂದು ಪ್ರಶ್ನಿಸಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಸರಿಯಾಗಿ ಡಾಕ್ಟರ್ ವ್ಯವಸ್ಥೆ ನಿಯೋಜನೆ ಮಾಡಿ ಪ್ರತಿಯೊಬ್ಬರಿಗೂ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರ್, ಅದೇ ಎಮರ್ಜೆನ್ಸಿಗೆ ಅಂತ ಬಂದರೆ ನಮಗೆ ಕರೆಕ್ಟಾಗಿ ನೋಡಲ್ಲ, ರೆಸ್ಪಾನ್ಸ್ ಇಲ್ಲ. ಮತ್ತು ಸಿಸ್ಟ್ರು MBBS ಮಾಡಿದಾರೋ ಡಾಕ್ಟ್ರ್ MBBS ಮಾಡಿದಾರೋ ನಮಗೆ ಗೊತ್ತಿಲ್ಲ. ಅವರು ಸಿಸ್ಟ್ರು ನೋಡ್ತಾರೆ ಫಸ್ಟು. BP ಇರಲಿ ಸರ್, ಏನಾರು ಒಂದು ಇರಲಿ, ಒಂದು ಸ್ಟೆಥೋಸ್ಕೋಪ್ ಇಟ್ಕೊಂಡು ನೋಡಲ್ಲ ಸರ್.
ಬರೀ ಸಿಸ್ಟರ್ಗಳು ಇರ್ತಾರೆ, ಡಾಕ್ಟ್ರುಗಳೇ ಇರಲ್ಲ.
ಸಿಸ್ಟ್ರುಗಳಿರ್ತಾರೆ. ಅವರು ನೋಡಿದ್ರೆ ತಾನೇ ಅವ್ರಿಗೊಂದು ಏನಾರು ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅವರೇ ಏನು ಹೇಳಲ್ಲ, ಅಲ್ಲಿ ನಿಂತ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಂಡಿರ್ತಾರೆ. ಅವ್ರು ನೋಡಿದ ಮೇಲೆ ಇವ್ರು ನೋಡಿ ಅಂತಾರೆ, ಆ ಥರ ಮಾಡ್ತಾರೆ. ಅದಕ್ಕೆ ಸರ್, ಇವರು ಈಗ ಪರ್ಟಿಕ್ಯುಲರ್ ಆಗಿ ಒಬ್ರು ಡಾಕ್ಟ್ರ್ ಇಲ್ಲ. ಇಲ್ಲ ಒಬ್ರು ಇವತ್ತು ಒಬ್ರು ಇದ್ರೆ ನಾಳೆ ಒಬ್ರು, ನಾಳೆ ಚರ್ಮ ಡಾಕ್ಟ್ರು, ನಾಡ್ದು ಹಲ್ಕಿಲ ಡಾಕ್ಟ್ರು, ನಾಡ್ದು ಕಣ್ಣಿನ ಡಾಕ್ಟ್ರು, ಆಚೆ ನಾಡ್ದು ಇವರು ಚರ್ಮ ಡಾಕ್ಟ್ರು ಇರ್ತಾರೆ ಸರ್.
6 ಗಂಟೆ ಮೇಲೆ, 6 ಗಂಟೆ ಮೇಲೆ, 6 ಗಂಟೆ ಮೇಲೆ ಎಲ್ಲ ಕ್ಲಿನಿಕಲ್ಲಿ ಇರ್ತಾರೆ.
ಇಂಥವ್ರೇ ಒಬ್ರು ಸರ್ಜನ್ ಅಂತ ನಮಗಿಲ್ಲ. 6 ಗಂಟೆ ಮೇಲೆ
ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಏನು ಗೌರ್ಮೆಂಟ್ ಸಂಬಳ ಏನಕ್ಕೆ ಅವರಿಗೆ?
ಸುಮ್ಮನೆ ನೆಗ್ಲೆನ್ಸಿ.
ಹಾಂ, ಚಿಕ್ಕಮಗಳೂರು ಡಿಸ್ಟಿಕ್ಕಿಂದ ಮಾರ್ಕೆಟ್ ರೋಡ್ ಶಾಂತಿನಗರ ನಮ್ಮದು ಸರ್.
ನಾವು.
ಒಂದು ಪೇಷಂಟ್ ಕರ್ಕೊಂಬಂದಿದ್ದೆ, ಒಂದು 5:15ಕ್ಕೆ ಕರ್ಕೊಂಬಂದಿದ್ದೆ. ಒಬ್ಬರು ಡಾಕ್ಟ್ರು ಮಾಹಿತಿ ಕೊಟ್ಟಿಲ್ಲ, ಒಬ್ಬರು ಡಾಕ್ಟ್ರು ಬಂದಿಲ್ಲ. BP ಜಾಸ್ತಿ ಆಗಿಬಿಟ್ಟು ಅವ್ರಿಗೆ ಯಾರೋ ಡಾಕ್ಟ್ರು ಬಂದಿಲ್ಲ, ಏನು ಬಂದು ಸಿಸ್ಟ್ರುಗಳು ಬಂದು ನೋಡೋದು ಹೋಗೋದು, ದೂರ ದೂರ ನಿಂತ್ಕೊಳೋದು. ನಾವು ಏನು ಮಾಡೋದು? ಪೇಷಂಟ್ ಸೀರಿಯಸ್ ಆಗಿದ್ದಾಗ ನಾವು ಹಾಸನ ಕಳಿಸಿದ್ದೀವಿ. ಹಾಸನ ಕಳಿಸಿ ಇವಾಗ DC ಆಫೀಸಿಗೆ ಬಂದಿದ್ದೀವಿ ನಾವು ಕಂಪ್ಲೇಂಟ್ ಕೊಡೋಣ ಅಂತ, ಡಾಕ್ಟ್ರ್ ಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ. ಈಗ ಅವ್ರು ತುಂಬ ಸೀರಿಯಸ್ ಆಗಿಬಿಟ್ಟಿದೆ, ನೋಡೋಕ್ಕೆ ಡಾಕ್ಟ್ರು ಯಾರೂ ಬರ್ತಲ್ಲ, ಸಿಸ್ಟ್ರುಗಳು ಯಾರೂ ಬರ್ತಲ್ಲ.
ನೋಡಿಲ್ಲ. ಹಾಂ,
ಅದಕ್ಕೆ ನಾವೀಗ ಹಾಸನಿಗೆ ಅವ್ರು ಆ್ಯಂಬುಲೆನ್ಸ್ ಮಾಡಿ ನಾವು ಕಳಿಸ್ತೀವಿ.
ಏನು ಬರೀ BPನಾ?
ಬರೀ BP ಅಂದರೆ high BP.
High BP.
ಹಾಂ.
Sir ನಮಸ್ತೆ ಸರ್, ಹರೀಶ್ ಅಂತ, ಶಾಂತಿನಗರದವರು. ಈ ಥರ ಬರೀ ಹೈ BPಗೆ ನಮಗೇನಾರ ಈ ಥರ ಹಾಸನಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ರೆ, ಈಗ ನಾವು ದೊಡ್ಡ ದೊಡ್ಡ ಕಾಯಿಲೆಗಳಿಗೆಲ್ಲ ನಾವು ಎಲ್ಲಿ ಹೋಗ್ಬೇಕು?
ಹ್ಞೂ
ನಮ್ಮದೇನು ಜಿಲ್ಲೆನ ಇಲ್ಲ ಗ್ರಾಮನ ಯಾವುದು ಅಂತ ನಾವು ತಿಳ್ಕೊಬೇಕು ಈಗ?
ಹ್ಞೂ ಹ್ಞೂ ಎಲ್ಲ ಚಿಕಿತ್ಸೆ ಕೊಡಿ ಆದಷ್ಟು ಬೇಗ.
ಆದಷ್ಟು ಸರಿಯಾದ ಚಿಕಿತ್ಸೆ.
ಹ್ಞೂ.
ಕೇಸ್ ಹಾಕ್ತಾರಲ್ಲ ಹೇಳು.
ನಾವು ಕೂಲಿ ಮಾಡಿ ತಿನ್ನೋದು.
ಈಗ ಹಾಸ್ಪಿಟ್ಲಿಗೆ ಬಂದರೆ ಅವ್ರು ಟ್ರೀಟ್ಮೆಂಟ್ ಕೊಡಲ್ಲ, ಏನಿಲ್ಲ. ಹಾಸನಿಗೆ ಹೋಗಿ ಹಾಸನಿಗೆ ಹೋಗಿ ಅಂತಾರೆ. 4,000 ರೂಪಾಯಿ ಆಂಬುಲೆನ್ಸಿಗೆ ಕೇಳ್ತಾರೆ. ಸಣ್ಣ ಪುಟ್ಟ ಗಾಯಕ್ಕೂ ಹಾಸನಿಗೆ ಹೋಗಿ ಅಂತಾರೆ, ಹುಷಾರಿಲ್ಲ ಹಾಸನಿಗೆ ಹೋಗಿ ಅಂತಾರೆ. ನಾವು ಕೂಲಿ ಮಾಡಿ ತಿನ್ನೋದು, ಅಲ್ಲಿ ಹೋಗೋಕ್ಕಾಗಲ್ಲ. 4,000 ರೂಪಾಯಿ ದುಡ್ಡು ದುಡಿಯೋಕ್ಕಾಗಲ್ಲ ನಮ್ಮ ಕೈಲಿ. ಇಷ್ಟು ದೊಡ್ಡ ಚಿಕ್ಕಮಗಳೂರಲ್ಲಿ ಇದ್ದು ಒಂದು ಹಾಸ್ಪಿಟ್ಲ್ ಇಲ್ಲ ಕ್ಲೀನಾಗಿ ಅಂದರೆ ನಾವೆಲ್ಲೋ ಕೇಳೋದು, ಯಾರಿಗೆ ಕೇಳೋದು? ಹೋಗ್ರಿ ಹಾಸ್ಪಿಟ್ಲಿಗೆ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂದರೆ ಪ್ರೈವೇಟಿಗೆ ಹೋಗೋಕ್ಕಾಗಲ್ಲ, KRSಗೆ ಹೋಗಿ ಅಂತಾರೆ. ನಮ್ಮ ಕೈಲಿ ದುಡ್ಡಿಲ್ಲ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಅರುಣ, ಹರೀಶ್, ಶಂಕರ್, ಅಣ್ಣಪ್ಪ, ವೆಂಕಟೇಶ್, ಸಂಜು, ಪ್ರಶಾಂತ್, ಯೋಗಿ, ಮನು, ಪ್ರತಾಪ್, ನವೀನ್, ಪ್ರಶಾಂತ್, ಗಿರಿ, ನಾಗಣ್ಣ, ಆಕಾಶ್ ಉಪಸ್ಥಿತರಿದ್ದರು.